ನಮ್ಮ ತಾಲೂಕು ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರು, ಸಂಬಂಧಪಟ್ಟಂತ ಎಲ್ಲ ಮುಖಂಡರುಗಳು ಮತ್ತೆ ಸಂಬಂಧಪಟ್ಟಂತ ರಾಜ್ಯ ಮಟ್ಟದ ನಾಯಕರು ಸಹ ವಿದ್ಯಾವಂತ ಸಮರ್ಥನಾಗಿರುವ ಒಮ್ಮತ ಅಭ್ಯರ್ಥಿನ ಮಾಡಿರ್ತಾರೆ. ಕಾಡುಬೊಮ್ಮನಹಳ್ಳಿ ಗ್ರಾಮದ ಎಲ್ಲ ಮುಖಂಡರಿಗೆ ಯುವಕರಲ್ಲಿ ಕೈ ಮುಗಿದು ಹೇಳ್ತೀನಿ, ನಿಮ್ಮೂರಿನ ಸೌಭಾಗ್ಯ ಒಂದು ಅವಕಾಶ ಸಿಕ್ಕಿದೆ, ಅವ್ರನ್ನ ಉಳಿಸ್ಕೊಡ್ಬೇಕು ಅಂತ. ಅದೇ ರೀತಿ ಜಿಲ್ಲಾಧ್ಯಕ್ಷ ಆಗಿ ನಮ್ಮ ಶಂಕರಣ್ಣ ಅಂತೇಳಿ ಅಮೃತಿಯವರು. ಇನ್ನೊಂದು ಹೇಳ್ಬೇಕು ಅಂದ್ರೆ, ನಮ್ಮ ತಾಲೂಕಿನಲ್ಲಿ ಸಮಾಜಕ್ಕೆ ಬರೋದಕ್ಕಿಂತ ಮುಂಚೆ ಏನು ಮಂಡ್ಯ ಜಿಲ್ಲೆಯಲ್ಲಿ ನಮ್ಗೆ ಕುತ್ಕೊಳ್ಳೋಕೆ ಒಂದ್ ಜಾಗ ಇಲ್ಲ, ಆ ವಾತಾವರಣನ ಇವತ್ತೇ ನಿರ್ಮಾಣ ಮಾಡ್ತೀನಿ, ನನಗೊಂದು ಅವಕಾಶ ಮಾಡ್ಕೊಡಿ ಅಂತ ಕೇಳ್ಕೊಟ್ಟಂತವ್ರು. ಅದೆಷ್ಟಾರು ಆಗ್ಬೋದು ಜಾಗನ ಇವತ್ತೇ ನಾನು ಪರ್ಚೇಸ್ ಮಾಡಿ ಇವತ್ತೇ ಅದೆಷ್ಟು ಲಕ್ಷ ಆಗ್ಬೋದು ಸಮಾಜಕ್ಕೆ ಮಾಡ್ತೀನಿ ಅಂತ. ಅನಿವಾರ್ಯ ಸಂದರ್ಭ ಅನುಕೂಲ ಆಗಿಲ್ಲ, ನಾಳೆನೂ ಮುಂದೆ ಮಾಡ್ತಾರೆ. ಶಂಕರಣ್ಣವರು ಶಕ್ತಿವಂತರು ಅಂದ್ರೆ ಕುಸ್ತಿ ಆಡಕ್ಕಲ್ಲ, ಬುದ್ಧಿ ಮತ್ತೆ ಆರ್ಥಿಕವಾಗಿ ಭಗವಂತ ಕೊಟ್ಟಿದ್ದಾನೆ ಅಂತವ್ರನ್ನ ಬಳಸ್ಕೋಬೇಕಾಗ್ತದೆ ಅಂತ ನಿಮ್ಮೆಲ್ರಿಗೂ ಹೇಳ್ತಾ.
ತಾಲೂಕು ಘಟಕದ ಚುನಾವಣಾ ಪ್ರಚಾರಕ್ಕಾಗಿ ಕೆಆರ್ ಪೇಟೆ, ಮಂಚಿಬೀಡು, ದುಡಕನಹಳ್ಳಿ, ಗುಬ್ಬಳ್ಳಿಪುರ ಅನೇಕ ಗ್ರಾಮಗಳಲ್ಲಿ ಅಭ್ಯರ್ಥಿಗಳು ಹಾಗೂ ಮುಖಂಡರು ಮತಯಾಚನೆ ಮಾಡಿದರು. ಜಿಲ್ಲಾ ಹಾಗೂ ತಾಲೂಕು ಘಟಕಕ್ಕೆ ನೂತನವಾಗಿ ಸ್ಪರ್ಧಿಸಿರುವ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಅಮೃತಿ ಶಂಕರ್ ಅವರು ಹಾಗೂ ಕೆಆರ್ ಪೇಟೆ ತಾಲೂಕು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಸುಜೇಂದ್ರ ಕುಮಾರ್ ರವರ ಬಣವನ್ನು ಅತಿ ಹೆಚ್ಚು ಅಂತರದಿಂದ ಗೆಲ್ಲಿಸಬೇಕೆಂದು ಮತದಾರರಲ್ಲಿ ಮುಖಂಡರು ಮನವಿ ಮಾಡಿಕೊಂಡರು. ಮುಖಂಡರುಗಳಾದ M Subrahmanya, Thotappa, Mahadeva Prasad M, Bettahalli M S Manjunath, bank Parameshappa, Irappa, taluk ಅಭ್ಯರ್ಥಿ ರಾಕೇಶ್ ಮೆಲ್ಲಹಳ್ಳಿ, ಕೆಂಪರಾಜು, ನಾಗಣ್ಣ, ಮಲ್ಲಪ್ಪ, ಅನೇಕ ಗ್ರಾಮದ ಮುಖಂಡರುಗಳು ಭಾಗವಹಿಸಿದ್ದರು.